ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಈ ಬೆಂಗಳೂರಿನ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಸರ್ಕಾರ ಐದು ಜಾಗಗಳನ್ನ ಗುರುತಿಸಿ ಮತ್ತು ಅದರಲ್ಲಿ ಮೂರು ಜಾಗಗಳನ್ನ ಕೇಂದ್ರದ ತಂಡ ಬಂದು ಪರಿಶೀಲನೆಯನ್ನು ಮಾಡಿದೆ. ಆದರೆ ಇದುವರೆಗೂ ಕೂಡ ಅಧಿಕೃತ ಮಾಹಿತಿಯನ್ನು ನೀಡಿಲ್ಲ. ಅಂದರೆ ಯಾವ ಕಡೆ ಮಾಡ್ತೀವಿ ಅನ್ನೋದು ಮಾಡಿಲ್ಲ. ಅಂದರೆ ಇದೇ ಗೊಂದಲದ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಮತ್ತೊಂದು ಕಡೆ ಈ ನಿಲ್ದಾಣಕ್ಕೆ ಜಾಗ ನೀಡಿದರೆ ಭೂಮಿಯನ್ನು ಕಳೆದುಕೊಳ್ಳೋದ್ರ ಜೊತೆಗೆ ಈ ಒಂದು ಏನು ಹೇಳ್ತಾರೆ ಅದಕ್ಕೆ ತಕ್ಕಂಥ ಸರಿಯಾದ ಬೆಲೆನೂ ಕೂಡ ಬರೋದಿಲ್ಲ ಅನ್ನೋದು ರೈತರ ಒಂದು ವಾದ ಅಥವಾ ಒಂದು ಅವರ ಒಂದು ಕೂಗು ಅಂತ ಹೇಳ್ಬೋದು. ಸೊ ಈ ಮೊದಲು ಏನಾಗಿತ್ತು, ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ನಿಲ್ದಾಣ ಆದಾಗ ಏನಾಗಿತ್ತು, ಭೂ ಮಾಲೀಕರಿಗೆ ನಿಖರವಾದ ದುಡ್ಡನ್ನು ನಿಗದಿ ಮಾಡಿಲ್ಲ ಮತ್ತು ದುಡ್ಡು ಕೂಡ ಸರಿಯಾಗಿ ಅವರ ಒಂದು ಏನು ಹೇಳ್ತೀರಾ ಆ ಒಂದು ನಿಖರವಾದ ಬೆಲೆ ಸಿಕ್ಕಿಲ್ಲ ಭೂಮಾಲೀಕರಿಗೆ ಅನ್ನೋದು ಅಲ್ಲಿನ ಒಂದು ಜಾಗಗಳ ರೈತರ ಅಥವಾ ಭೂಮಾಲೀಕರ ಅಳಲು ಅಂತ ಹೇಳ್ಬೋದು ಸ್ನೇಹಿತರೆ. ಅಲ್ಲದೆ ಫಲವತ್ತಾದ ಭೂಮಿಯನ್ನು ಕಳೆದುಕೊಳ್ಳುವುದರ ಜೊತೆಗೆ ಈ ಒಂದು ಅಲ್ಲಿನ ಒಂದು ರೈತರುಗಳು ಆ ಭೂಮಿಯನ್ನು ಕಳೆದುಕೊಂಡು ಸುಮಾರು ಏನು ಹೇಳ್ತಾರೆ ವಾಚ್ಮ್ಯಾನ್ ಅಂತಹ ಒಂದು ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ ಅನ್ನೋದು ಅಲ್ಲಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ, ಅಲ್ಲಿನ ಒಂದು ಜನಗಳು. ಸೊ ಇದೇ ರೀತಿ ಈ ಒಂದು ಈ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಭೂಸ್ವಾಧೀನ ಪ್ರಕ್ರಿಯೆಯಲ್ಲಿ ಎಕರೆಗೆ ಎಷ್ಟು ಲಕ್ಷ ನೀಡ್ತಾ ಇದ್ದಾರೆ ಅಂದರೆ ಕೇವಲ ಹದಿನೈದು ಲಕ್ಷದವರೆಗೂ ನೀಡಬಹುದು ಅನ್ನೋದು ಕೆಲವು ಒಂದು ವದಂತಿಗಳು ಹಬ್ತಾ ಇದೆ. ಸೊ ಏನು ಅಂದರೆ ಈ ಹೇಳಿಕೆಗಳು ಏನು ಹೇಳ್ತಿದ್ದಾರೆ, ಕೇವಲ ಎಕರೆಗೆ ಹದಿನೈದು ಲಕ್ಷ ನೀಡಿದರೆ ರೈತರಿಗೆ ಈ ಒಂದು ದುಡ್ಡನ್ನು ತಗೊಂಡು ಬೇರೆ ಕಡೆ ಹೋಗಿ ಜಮೀನನ್ನು ಕೊಡ್ಬೋದಾ? ಸಾಧ್ಯ ಇಲ್ಲ. ಯಾಕೆಂದರೆ ಎಲ್ಲ ಕಡೆ ರೇಟ್ಗಳು ಜಾಸ್ತಿ ಆಗಿದೆ. ಆದರೆ ಸರ್ಕಾರ ನಿಗದಿ ಮಾಡುವಂಥ ರೇಟ್ಗಳು ಎಷ್ಟರ ಮಟ್ಟಿಗೆ ಒಂದು ರೈತರಿಗೆ ಅಥವಾ ಒಂದು ಭೂಮಾಲೀಕರಿಗೆ ಹೆಲ್ಪ್ ಆಗ್ತವೆ, ಸಹಾಯ ಆಗ್ತವೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗಿದೆ. ಈಗ ಉದಾಹರಣೆಗೆ ಮಾಗಡಿಯ ಒಂದು ಚಿಕ್ಕಸೋಲೂರಿನಲ್ಲಿ ಚಿಕ್ಕಸೋಲೂರು ಅಲ್ಲಿ ರೈತರಿಂದ ಒಂದು ಭಾರಿ ವಿರೋಧ ವ್ಯಕ್ತವಾಗ್ತಾ ಇದೆ. ಈ ಕಡೆ ಏನಾದರೂ ನಾವು ವಿಮಾನ ನಿಲ್ದಾಣ ಮಾಡೋದಕ್ಕೆ ಅವಕಾಶವನ್ನು ಕೊಡೋದಿಲ್ಲ, ಆ ರೀತಿ ಬಂದರೆ ನಾವು ಪ್ರತಿಭಟನೆಯನ್ನು ಮಾಡ್ತೀವಿ, ರಾಷ್ಟ್ರಾದ್ಯಂತ ರಾಜ್ಯಾದ್ಯಂತ ಪ್ರತಿಭಟನೆಯನ್ನು ಮಾಡ್ತೀವಿ ಅನ್ನೋದು ಅಲ್ಲಿನ ಒಂದು ಜನರ ಒಂದು ಕೂಗು ಅಂತ ಹೇಳ್ಬೋದು. ಸೊ ಇದೇ ರೀತಿ ನೋಡಿ ಸ್ನೇಹಿತರೆ, ಈ ಒಂದು ಎಕರೆಗೆ ಹದಿನೈದು ಲಕ್ಷ ಅಂತ ಏನಾದರೂ ದರ ನಿಗದಿ ಮಾಡಿದ್ರೆ ಆದರೆ ಯಾವುದೇ ಒಂದು ರೈತರಾಗಿರ್ಬೋದು, ಭೂಮಾಲೀಕರಾಗಿರ್ಬೋದು, ಹೋರಾಟಕ್ಕೆ ಅವರು ಖಂಡಿತ ಮುಂದುವರ ಮುಂದಾಗ್ತಾರೆ. ಯಾಕೆ ಅಂದರೆ ಈ ಒಂದು ಎಲ್ಲ ರೀತಿಯ ಕರ್ನಾಟಕದಂಥ ಜಮೀನುಗಳ ರೈತ ರೈತ ಜಮೀನುಗಳಿಗೆ ಜಾಸ್ತಿ ಬೆಲೆಗಳು ಬಂದಿರೋದ್ರಿಂದ ಸರ್ಕಾರ ನಿಗದಿಪಡಿಸುವಂಥ ಈ ಒಂದು ಹದಿನೈದು ಲಕ್ಷ ಅಥವಾ ಅದಕ್ಕಿಂತ ಕಮ್ಮಿ ಆದಂಥ ರೇಟು ತುಂಬ ಕಮ್ಮಿ ಆಗುತ್ತೆ ಅನ್ನೋದು ಎಲ್ಲ ಜನ ರೈತರ ಒಂದು ಭೂಮಾಲೀಕರ ವಾದ ಆಗಿದೆ ಸ್ನೇಹಿತರೆ. ಇದನ್ನು ಕೂಡ ಮುಂದುವರೆದು ಏನೇನು ಮಾಡ್ತಾರೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗಿದೆ ಸ್ನೇಹಿತರೆ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ, ಹೇಳ್ತೀನಿ.